ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರದ ಕಾಂಗ್ರೇಸ್ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ರವರ 68ನೇ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲಸೆ ಚಂದ್ರಪ್ಪನವರು ಅಂಬೇಡ್ಕರ್ರವರ ಬಗ್ಗೆ ಮಾತನಾಡಿದರು. ಹಾಗೆಯೇ ಸಾಗರ ತಾಲೂಕು SC ಘಟಕದ ಅಧ್ಯಕ್ಷರಾದ ಸೋಮಶೇಖರ ಅರಮನೆಕೇರಿ ಇವರೂ ಸಹ ಅಂಬೇಡ್ಕರ್ರವರ ಮಹತ್ವ ಈ ದೇಶಕ್ಕೆ ಏನೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕೌನ್ಸಿಲರ್ಗಳಾದ ಎನ್. ಲಲಿತಮ್ಮ ಮತ್ತು ಎಲ್. ಚಂದ್ರಪ್ಪನವರು ಅಂಬೇಡ್ಕರ್ ಹುಟ್ಟದಿದ್ದರೆ ಈ ದೇಶದಲ್ಲಿ ನಮ್ಮ ಪಾಡು ನಾಯಿ ನರಿಗಳಿಗಿಂತ ಕಡೆಯಾಗುತ್ತಿತ್ತು ಎಂಬ ಮಾತನ್ನು ಹೇಳಿದರು.
68ನೇ ಪುಣ್ಯ ತಿಥಿಯ ಕಾರ್ಯಕ್ರಮ.
ಕೊನೆಯಲ್ಲಿ ಮಕ್ಬೂಲ್ ಅಹ್ಮದ್ರವರು ಅಂಬೇಡ್ಕರ್ ಕುರಿತಾಗಿ ಮಾತನಾಡಿದರು.
ಅಂಬೇಡ್ಕರ್ ಅವರು ದೇಶಕ್ಕೆ ಕೊಟ್ಟಂಥ ಮಹಾನ್ ಕೊಡುಗೆ ತಮಗೆಲ್ಲರಿಗೂ ಮಾಹಿತಿ ಇದೆ. ಅವರು ಅವತ್ತಿನ ದಿನದಲ್ಲಿ ಈ ಭಾರತದ ಇತಿಹಾಸದಲ್ಲಿ ಸಂವಿಧಾನವನ್ನು ರಚನೆ ಮಾಡಿ ಈ ದೇಶಕ್ಕೆ ಕೊಡುಗೆ ಕೊಡದೇ ಇದ್ದರೆ ಅನೇಕ ನಮ್ಮ ನಿಮ್ಮಂಥ ಹಿಂದುಳಿದ ವರ್ಗದವರಿಗೆ ನ್ಯಾಯ ಸಿಗ್ತಿರಲ್ಲ, ಸಾಮಾಜಿಕ ನ್ಯಾಯ ಸಿಗ್ತಿರಲ್ಲ.
ಹಾಂ ರೇಖಾ, 11 ಗಂಟೆ 11 ಗಂಟೆಗೆ
ಅಂಬೇಡ್ಕರ್ ಅವರು ಆ ನಿಟ್ಟಿನಲ್ಲಿ ಆ ದಿನ ಹೋರಾಟ ಮಾಡಿ ಎಲ್ಲರೂ ಸಮಾನ, ಒಂದೇ ಸಮಾನತೆ ಬರಬೇಕು ಅಂತೇಳಿ ಆ ಕಾಲದಲ್ಲಿ ಅವರ ಸಂವಿಧಾನ ರಚನೆ ಮಾಡಿ ಆ ಸಂವಿಧಾನದ ಪ್ರಕಾರ ಇವತ್ತು ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆ ಪ್ರಜಾಪ್ರಭುತ್ವದ ಹಂತ ಹಂತವಾಗಿ ಮೀಸಲಾತಿ ಸಿಗುವಂಥ ಎಲ್ಲ ಕೆಲಸ ಸಂವಿಧಾನ ಮೂಲಕ ಆಗಿದೆ.
ಪಾರ್ಟಿ ಆಫೀಸಲ್ಲಿ ಪಾರ್ಟಿ ಆಫೀಸ್. ಸರಿ. ಹಾಂ, ಭವ್ಯ, ಪಾರ್ಟಿ ಆಫೀಸಲ್ಲಿ ಬರ್ತೀವಿ ಮುಗಿಸ್ಕೊಂಡು. ಹಾಂ, ಮುಗಿಸ್ಕೊಂಡು ಬರ್ತೀವಿ.
ಅವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ.
ಹಾಂ, ಅಲ್ಲೇ ಇರಿ, ಬರ್ತೀವಿ.
ಬರೇ ದಲಿತರಿಗಲ್ಲ, ಅವರು ಇಡೀ ದೇಶದ ಹಿಂದುಳಿದ ಅಲ್ಪಸಂಖ್ಯಾತರ ಧ್ವನಿ ಇಲ್ದವ್ರಿಗೆ ಧ್ವನಿ ಕೊಟ್ಟಂಥ ಮಹಾನಾಯಕರು ಅಂಬೇಡ್ಕರ್ ಅವರು. ಅವರ ಪ್ರತಿಯೊಂದು ಕಾರ್ಯಕ್ರಮ ಅವಲಂಬಿಸ್ಕೊಂಡೆ ಇವತ್ತು ಸರ್ಕಾರಗಳು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಅದರ ಅವಲಂಬಿತವಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಆ ದಿಶೆಯಲ್ಲಿ ನಾವಿವತ್ತು ಅವರ 68ನೇ ಪುಣ್ಯತಿಥಿಯನ್ನು ಪಕ್ಷದ ಕಚೇರಿಯಲ್ಲಿ ಅಂಬೇಡ್ಕರ್ ಅವರ ನಿರ್ವಹಣಾ ದಿನ ಅಂತ ಇವತ್ತು ಸರ್ಕಾರ ಅವ್ರ ಕಾರ್ಯಕ್ರಮ ಮಾಡ್ತಾರೆ. ಎಲ್ಲ ಆಫೀಸ್ಗಳಲ್ಲಿ, ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಯವರು ಮಾಡ್ತಾರೆ, ಪಾರ್ಲಿಮೆಂಟ್ನಲ್ಲಿ ಪ್ರಧಾನಮಂತ್ರಿಗಳು ಮಾಡ್ತಾರೆ. ಹಾಗೆ ನಮ್ಮ ಶಾಸಕರು ಕೂಡ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ನಿರ್ವಹಣಾ ದಿನವನ್ನು ಮಾಡ್ತಾರೆ. ನಾವು ಪಕ್ಷದ ಕಾರ್ಯಕರ್ತರಾಗಿ ಪ್ರತಿ ಹಂತದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾಯಿದ್ದೀವಿ. ಅದರ ಪ್ರಕಾರ ಅಂಬೇಡ್ಕರ್ ಅವ್ರದ್ದು ಕೂಡ ಇವತ್ತು ನಿರ್ವಹಣಾ ದಿನ. ಒಳ್ಳೆಯ ತಾವೆಲ್ಲ ಬಂದಿದ್ದು ತಮಗೆಲ್ಲ ಧನ್ಯವಾದ.
ಇವತ್ತೇನು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಬ್ಬಣ ದಿನ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಈ ದೇಶದ ಮಹಾನ್ ಸಂವಿಧಾನವನ್ನು ಬರೆದಂತಹ ಮಹಾನ್ ವ್ಯಕ್ತಿ. ಇವತ್ತು ಭಾರತ ದೇಶದಲ್ಲಿ ನಮಗಿನ್ನೂ ಸ್ವಾತಂತ್ರ್ಯ ಸಿಗಲೇ ಇಲ್ಲ. ಕಾರಣ ಇಷ್ಟೇ, ಈ ಸಂವಿಧಾನವನ್ನು ಎಲ್ಲಿವರೆಗೂ ಬದಲಾವಣೆ ಮಾಡ್ತೀನಿ ಅಂತ ಈ ದೇಶದಲ್ಲಿ ಈ ಜನರ ಕೂಗಿರುತ್ತೋ ಅಲ್ಲಿವರೆಗೂ ನಮ್ಮಂತಹ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಇನ್ನೂ ಅನೇಕ ಅವರಿಗೆ ಸ್ವಾತಂತ್ರ್ಯ ಸಿಗಲೇ ಇಲ್ಲ. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಮಾನತೆಗಾಗಿ, ಮಹಿಳೆಯರಿಗಾಗಿರ್ಬೋದು, ಎಲ್ಲ ಜನಾಂಗದ ಒಳಿತಿಗಾಗಿ ಈ ದೇಶದ ಸಂವಿಧಾನವನ್ನು ರಚಿಸಿರ್ತಕ್ಕಂತಹ ಮಹಾನ್ ವ್ಯಕ್ತಿಗೆ ಇವತ್ತು ಗೌರವವನ್ನು ಕೊಡಬೇಕು ಅಂದರೆ ಸಮಾನತೆ ಮೊದಲು ಬರಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಹೋರಾಟಗಳನ್ನು ಮಾಡಬೇಕಾದ ದಿನಗಳಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ದುಃಖದ ದಿನ. ಶೋಷಿತರಿಗೆ ಒಂದು ಬದುಕನ್ನು ಕೊಟ್ಟಂಥ ಮಹಾತ್ಮ ಅಗಲಿದಂಥ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನು ಹೇಳೋದಕ್ಕೆ ಹೋದರೆ ಒಂದು ದಿನವೂ ಕೂಡ ಸಾಕಾಗೋದಿಲ್ಲ. ಅವರ ಒಂದು ಅಗಾಧವಾಗಿರ್ತಕ್ಕಂಥ ಮೇಧಾವಿತನದಿಂದ ಇವತ್ತು ಅವ್ರನ್ನ ನಾಲೆಡ್ಜ್ ಆಫ್ the world ಅಂತ ವಿಶ್ವಸಂಸ್ಥೆ ಇವತ್ತು ಗೌರವಿಸಿದೆ. ಯಾಕೆ ಬೇರೆ ಯಾರು ಭಾರತದಲ್ಲಿ ಇರಲಿಲ್ವಾ ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಆದರೆ ಅವರ ವಿದ್ವತ್ತು, ಅವರ ಪ್ರತಿಭೆ, ಅವರು ಪಡೆದಿರ್ತಕ್ಕಂಥ ಶಿಕ್ಷಣವನ್ನು ನೋಡಿ ಇವತ್ತು ಆ ಗೌರವ ಸಿಕ್ಕಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ ಅಂತ ನಾವು ಅನ್ಕೋಬೇಕಾಗತ್ತೆ. ಯಾಕೆ ಅಂದರೆ ಸಾಮಾಜಿಕ ಅವರ ಸ್ಥಿತಿಯನ್ನು ನೋಡಿ ಪ್ರತಿನಿತ್ಯ ಹೆಜ್ಜೆ ಹೆಜ್ಜೆಗೂ ಕೂಡ ಅವರ ನೋವನ್ನು ಅನುಭವಿಸಿರ್ತಕ್ಕಂಥ ನೋಡಿದ್ರೆ ಎಂಥವ್ರಿಗೂ ಕೂಡ ರಕ್ತ ಕುದಿಯುತ್ತೆ. ಅಂತಹ ಒಬ್ಬ ಮಹಾನ್ ವ್ಯಕ್ತಿಯನ್ನು ಇನ್ನೂ ಕೂಡ ಮುಂದೆ ಹೋಗಿ ಅವರು ಶಾಲೆಗೆ ಹೋದಂಥ 7th ಏಪ್ರಿಲು ಅದನ್ನು ವಿದ್ಯಾರ್ಥಿ ದಿವಸ್ ಅಂತ ಕೂಡ ಕರೀತಾರೆ. ಅಂದರೆ ಅವರ ಮಹತ್ವ, ಅವರ ವಿಚಾರಧಾರೆ ಇನ್ನೂ ಕೂಡ ಜೀವಂತವಾಗಿದೆ. ಅವರು ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಯು ಕೂಡ ಗೌರವ, ಆತ್ಮವಿಶ್ವಾಸದಿಂದ ಬದುಕಬೇಕು. ಸಮಾಜದ ಏನೇ ಒಂದು ಸಂಪತ್ತು ಅದು ಹಂಚಿಕೆ, ಸಮಾನವಾಗಿ ಹಂಚಿಕೆ ಆಗಬೇಕು. ಆಮೇಲೆ ಎಲ್ಲರೂ ಕೂಡ ಗೌರವದಿಂದ ಸಹೋದರ ರೀತಿಯಲ್ಲಿ ಬದುಕಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲೂ ಹೋರಾಟ ಮಾಡಲಿಲ್ಲ, ಯುದ್ಧ ಮಾಡಲಿಲ್ಲ. ಅವರು ಲೇಖನಿಯಲ್ಲಿ ಅವರು ಬದಲಾವಣೆಯನ್ನು ಮಾಡಿದರು. ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತು ಸಂವಿಧಾನವನ್ನು ನೋಡಿದಾಗ ಕೇವಲ SC STಗೆ ಸೀಮಿತರಾಗಿರ್ತಕ್ಕಂಥ ಮಹಾತ್ಮರಲ್ಲ ಅವರು, ಈ ದೇಶದ ಮಹಾತ್ಮರು. ನಾವು ಒಂದು ವಿಷಯವನ್ನು ಹೇಳ್ಬೋದು, ತಾಯ್ತನದ ಒಂದು ಹೃದಯವಂತಿಕೆ ಅವರಲ್ಲಿ ಇತ್ತು ಅಂತಕ್ಕಂಥದ್ದನ್ನು ನಾವು ಅವರ ಸಂವಿಧಾನದಿಂದ ಕಾಣ್ಬೋದು. ಎಲ್ಲ.
ರಾತ್ರಿ ದಿನನಿತ್ಯದ ಹಾಗೆ ಊಟ ಉಪಚಾರ ಮಾಡಿ ಅವರು ಅವ್ರದ್ದೇ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನ ತಿರುವಾಕ್ತಾ ಅವರು PAಗೆ ರಾತ್ರಿ 11:11:30ಗೆನೋ ರೀತು ಅಂತ ಅವರು PA ಇದ್ದರು. ಅವ್ರಿಗೆ ಹೇಳ್ತಾರೆ, ನೀನು ಹೋಗು ಮನೆಗೆ, ನಾನು ಬೆಳಗ್ಗೆ ನೀನು ಬೇಗ ಬಾ ಅಂತ ಹೇಳಿ ಮಲ್ಕೊಂಡವರು ಮತ್ತೆ ಎದ್ದಿರಲ್ಲ ಅವರು. ಡಿಸೆಂಬರ್ 5 ಅಥವಾ 6 ಅಂಥೇಳಿ ನಿಖರವಾಗಿ ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ಆದರೆ ನಮಗೆ ಗೊತ್ತಾಗಿರೋದು ಅವರು ಈ ದೇಹ ತ್ಯಾಗ ಮಾಡಿರೋದು ಗೊತ್ತಾಗಿರೋದು ಡಿಸೆಂಬರ್ 6 ಆಗೋದ್ರಿಂದ ನಾವು ಆ ದಿನವನ್ನು ಪರಿನಿಬ್ಬಣ ದಿನಾಚರಣೆಯನ್ನಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತಾ ಬಂದಿದ್ದೀವಿ.
ಅಲ್ಲ, ಕಾರ್ಯಕ್ರಮ
ಸೊ ಈ ಆಚರಣೆಯನ್ನು 68 ವರ್ಷ ಪೂರೈಸಿದ್ದೀವಿ.
ಕೊನೆ ಮಾಡಿ.
ಈಗ ಇವರು ಈ ಪರಿನಿಬ್ಬಣ ದಿನಾಚರಣೆಯನ್ನು ನಾವು ಯಾಕೆ ಮಾಡಬೇಕು ಅಂತೇಳಂದರೆ, ಅವರು ಬುದ್ಧ ಬಸವನ ಕನಸ್ಕೊಂಡವ್ರು. ಯಾರು? ಬುದ್ಧ ಬಸವನ ಕನಸು. ಬುದ್ಧ ಬಸವ ಏನು ಕನಸ್ಕೊಂಡಿದ್ರು? ಅವ್ರ ಕಾನ್ಸೆಪ್ಟ್ ಏನಿತ್ತು? ಜಾತ್ಯತೀತ ರಾಷ್ಟ್ರ ಇರಬೇಕು, ಜಾತ್ಯತೀತವಾಗಿ ಜನ ನಡ್ಕೋಬೇಕು, ಸಮಾಜ ನಿರ್ಮಾಣ ಕಲ್ಪನೆ ಕಂಡಿರ್ತಕ್ಕಂಥವ್ರು ಬುದ್ಧ ಮತ್ತು ಬಸವ. ಅದನ್ನೇ ಅನುಷ್ಠಾನಕ್ಕೆ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಜಾರಿಗೆ ತಂದಿರತಕ್ಕಂಥದ್ದು ಬಿ.ಆರ್. ಅಂಬೇಡ್ಕರ್ ಅವ್ರಿಗೆ ಸಲ್ತಕ್ಕಂಥದ್ದು ವಿಚಾರ.
ತಿರ್ಸ್ಕ ರವಿ, ತಿರ್ಸ್ಕ.
ಆದ್ದರಿಂದ ಬಿ.ಆರ್. ಅಂಬೇಡ್ಕರ್ ಅವರು ಸುಮ್ಮನೆ ಈ ದೇಶದ ಈ ಮನುವಾದಿ ವ್ಯವಸ್ಥೆಯಲ್ಲಿ, ಜಾತಿಯ ವ್ಯವಸ್ಥೆಯಲ್ಲಿ ದೌರ್ಜನ್ಯ ಶೋಷಿತರ ಮಧ್ಯೆ ನಿಂತು ಹೋರಾಟ ಮಾಡಿರ್ತಕ್ಕಂಥದ್ದು ಸುಮ್ಮನೆ ನಾವು ಭಾಷಣ ಮಾಡಿದರೆ ಹೇಳಕ್ಕೆ ಸಾಧ್ಯ ಇಲ್ಲ. ಅದು ಅನುಭವಿಸಿ ಅದರಿಂದ ಹೊರ ಬಂದಿರತಕ್ಕಂಥದ್ದು ಎಷ್ಟು ಪ್ರಪಾತದಿಂದ ಮೇಲೆ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಮ ಈ ಶೋಷಿತ ಜನಾಂಗಕ್ಕಾಗಲಿ, ಇಡೀ ಎಲ್ಲ ವ್ಯವಸ್ಥೆ ಆಗಲಿ, ಒಂದು ಭಾಗ ಅವ್ರನ್ನ ವಿರೋಧ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಹಿಂದೂ ಇತ್ತು, ಈಗೂ ಇದೆ. ಇನ್ನು ಅವ್ರದ್ದು ಏನು ಶಿಕ್ಷಣ, ಸಂಘಟನೆ, ಹೋರಾಟ ಮೂರು ಇದೇ ನೀವು ಅಳವಡಿಸ್ಕೊಳ್ಳಿ ಅಂತ. ನಿಮ್ಮನ್ನು ನೀವು ಕಾಪಾಡ್ಕೋಬೇಕು ಅಂತ ಅಂದರೆ ನೀವು ಬುದ್ಧಿವಂತರಾಗಬೇಕು, ಈ ದೇಶದ ವಿಚಾರ ಇತಿಹಾಸನ ನೀವು ತಿಳ್ಕೋಬೇಕು. ಈ ಯಾರು ಈ ದೇಶದ ಚರಿತ್ರೆಯನ್ನು ಮರೀತಾರೋ ಅವರು ಚರಿತ್ರೆಯನ್ನು ಸೃಷ್ಟಿಸಲಾರರು ಅಂತೇಳಿ ಬಿ.ಆರ್. ಅಂಬೇಡ್ಕರ್ ಅವರು ಹೇಳ್ತಾರೆ. ಬಿ.ಆರ್. ಅಂಬೇಡ್ಕರ್ ಅವರು ಹೇಳ್ತಾರೆ. ಅದನ್ನೇ ನಾವು ಆ ಮಹಾತ್ಮನ ವಾಕ್ಯಗಳನ್ನು ನಾವೆಲ್ಲರೂ ಪರಿಪಾಲನೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಈ ಸಂದರ್ಭದಲ್ಲಿ.
ಪುಣ್ಯತಿಥಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಹಾಗೆ ನಾವು ಈ ಹಿಂದೆನೂ ಸಹ ನಮ್ಮ ಪಕ್ಷ ವತಿಯಿಂದ ನಾವು ಯಾವುದೇ ಕಾರ್ಯಕ್ರಮ ಇದ್ದರೂ ಸಹ ಅಂಬೇಡ್ಕರ್ ಜಯಂತಿ ಆಗಲಿ, ಮೊನ್ನೆ ಅಷ್ಟೇ ನಾವು ಸಂವಿಧಾನದ ಬಗ್ಗೆನೂ ಮಾಡಿದ್ದೀವಿ. ಈಗ ನಾವು ಇವ್ರದ್ದು ನೆನಪಿಗೋಸ್ಕರ ನಾವು ಮಾಡ್ತಾಯಿದ್ದೀವಿ. ಏಕೆಂದರೆ ನಮಗೆ ಇವ್ರು ಏನು ಹಾಕಿಕೊಟ್ಟಿದ್ದಾರೆ, ಏನು ಹೆಜ್ಜೆ ನಮಗೇನು ಹಾಕಿಕೊಟ್ಟಿದ್ದಾರೆ, ಆ ಹೆಜ್ಜೆ ಪ್ರಕಾರ ನಾವು ನಡ್ಕೊಂಡು ಹೋದರೆ ಮಾತ್ರ ನಾವೆಲ್ಲ ಸಮಾಜ ವರ್ಗದವರಿಗೂ ಸಹ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಅವ್ರವ್ರದ್ದು ಹಕ್ಕುಗಳನ್ನು ನಾವು ಕಾಪಾಡ್ಕೊಂಡು ಹೋಗ್ಬೋದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಈಗ ನಾವು ನೋಡ್ತಾ ಇದ್ವಿ, ಒಬ್ರಿಗೆ ನೋಡಿದರೆ ಒಬ್ರಿಗೆ ಆಗೋದಿಲ್ಲ. ಆ ಪರಿಸ್ಥಿತಿ ಇರಬೇಕಾದ್ರೆ ನಮಗೇನು ಸಂವಿಧಾನ ಅವ್ರು ಕೊಟ್ಟಿದ್ದಾರೆ, ಆ ಸಂವಿಧಾನ ಪ್ರಕಾರ ನಾವು ನಡ್ಕೊಂಡು ಹೋದರೆ ಮಾತ್ರ ನಾವು ಈ ದೇಶದಲ್ಲಿ, ಈ ನಮ್ಮ ರಾಜ್ಯಗಳಲ್ಲಿ ನಾವು ಉಳಿಯೋಕ್ಕೆ ಸಾಧ್ಯ ಅಂತ ಹೇಳ್ತಾ ನಾವು ಅವ್ರದ್ದು ಆದರ್ಶ, ಅವ್ರ ತತ್ವ ಸಿದ್ಧಾಂತವನ್ನು ಅಳಿಸ್ಕೊಂಡು ನಾವು ಹೋಗೋಣ.
ಕನಪ ಕಂಜರ್ ಸೈನ್ ಐತೆ, ಕಂಜರ್ ಮುಗಿಸ್ಕೊಂಡ್ರೆ ತಾತ ಮಗ ಮನೆಯಲ್ಲಿ
ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ನಾವು ಎಲ್ಲರೂ ಒಗ್ಗಟ್ಟಾಗಿ ನಾವು ಇರ್ತೀವಿ ಅಂತ ಹೇಳ್ತಾ ಈ ದಿನ ಮಾತಾಡೋ ಅವಕಾಶ.